ನನ್ನ ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ನಾವು ಸುಮಾರು ಜನ ಸ್ನೇಹಿತರಿದ್ದೀವಿ. ಹೆಂಗೆ ಅಂದರೆ ಭಾಳ ತುಂಬ ಚೆನ್ನಾಗಿದ್ದೀವಿ ಎಲ್ಲರೂ. ಒಂಥರ ಅವ್ರ ಮನೆ ವಿಷಯ ನಮ್ಮ ಮನೆ ವಿಷಯ, ಏನಾರು ತೊಂದರೆ ಆದರೆ ಹಂಚ್ಕೊಳ್ಳೋದು, ಏನಾರ ಶುಭ ಕಾರ್ಯಕ್ರಮಗಳು ನಡೆದ್ರೆ ಯಾವ ರೀತಿ ಮಾಡಬೇಕು ಅಂತ ಎಲ್ಲರೂ ಸೇರ್ಕೊಂಡು ಮಾತುಕತೆ ಮಾಡ್ಕೊಂಡು ಆ ಕಾರ್ಯಕ್ರಮನ ಯಾವ ರೀತಿ ಮಾಡಬೇಕು ಅಂತಂದೇಳಿ ನಾವೆಲ್ಲ ಮಾಡಿ ತೀರ್ಮಾನ ಮಾಡ್ತೀವಿ. ಒಬ್ಬರೇ ಮಾಡಿದ್ರು ಕೂಡ, ಯಾರದೇ ಮಾಡಿದ್ರು ಕೂಡ ಕೆಲವರು ನನ್ನನ್ನು ಕರೀತಾರೆ, ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಇದು ಖರ್ಚು ಅಂದರೆ ಅಲ್ಲಿ ಸುಮ್ಮ ಸುಮ್ಮನೆ ಖರ್ಚು ಮಾಡ್ತಾರೆ ಕೆಲವರು. ಅದಕ್ಕೆ ಅದಕ್ಕೋಸ್ಕರ ನಾನು ಕೆಲವ್ರಿಗೆ ಹೇಳ್ತಿರ್ತೀನಿ, ಯಾಕೆ ಖರ್ಚು ಮಾಡ್ತೀರಾ, ಏನಕ್ಕೆ ಖರ್ಚು ಮಾಡ್ತೀರಾ, ಬೇಡ, ಜಾಸ್ತಿ ಖರ್ಚು ಮಾಡಿಬಿಡ್ರಿ, ಏನು ಎಷ್ಟು ಖರ್ಚು ಮಾಡಿದ್ರು ಅಷ್ಟೇ, ಒಂದು ದಿನದ ಕಾರ್ಯಕ್ರಮಕ್ಕೆ ಆದ ಆ ದುಡ್ಡನ್ನ ಮುಂದಿಟ್ಕೊಂಡ್ರೆ ಏನಕ್ಕಾರ ಆಗುತ್ತೆ ಅಂತ ಹೇಳ್ತಿರ್ತೀವಿ. ಕೆಲವರು ಕರೀತಾರೆ, ಏ ಬಾರೋ ಒಂದು ಈ ಥರ ಐತೆ ಮಾಡೋಣ ಹಂಗೆ ಹಿಂಗೆ ಅಂತೇಳಿ. ಅಂದರೆ ನಮ್ಮ ನೋಡಿ ಸ್ನೇಹಿತರು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು ಮಗು ನಮ್ಮ ಸ್ನೇಹಿತನಿಗೆ, ಮತ್ತು ಅವನು ಕೂಡ ಸ್ನೇಹಿತನೇ, ಅವನು ಇನ್ನೊಬ್ಬ ಹೆಣ್ಣು ಮಗು, ಇಬ್ರಿಗೂ ಮದುವೆ ಮಾಡಬೇಕು ಅಂತ ನೋಡಿದರು. ಏನು ಮಾಡೋಣ ಅಂತ ಅಂದೇಳಿ ನಾನು ಇಬ್ಬರು ಕಾಲೇಜ್ಗೆ ಹೋಗ್ತಿದ್ರು, ಆ ಹುಡುಗನೂ ಕಾಲೇಜ್ಗೆ ಹೋಗ್ತಿತ್ತು, ಆ ಹುಡುಗಿನೂ ಕಾಲೇಜ್ಗೆ ಹೋಗ್ತಿತ್ತು. ನಾನು ಕೆಲವರು ನಮ್ಮ ಸ್ನೇಹಿತರ ಮಕ್ಕಳನ್ನ ಗಮನಿಸ್ತೀನಿ ನಾನು, ನಾವು ಎಲ್ಲಿಗೆ ಹೋಗ್ತಾವಿವು ಅಂದರೆ ಅದಕ್ಕೋಸ್ಕರ ಹೋಗಲ್ಲ, ಆ ಕಡೆ ಹೋದಾಗ ನೋಡ್ತೀನಿ ನಾನು. ನಾನು ಕೆಲವ್ರಿಗೆ ಹೇಳ್ತಿರ್ತೀನಿ, ನೀವು ಬರೀ ಮಕ್ಕಳನ್ನ ಕಾಲೇಜಿಗೆ ಕಳಿಸೋದಲ್ಲ, ದಯವಿಟ್ಟು ಅವ್ರನ್ನ ಒಂದ್ಸತಿ ನೀವು ಫಾಲೋ ಮಾಡಿ ಹೋಗಿ ನೋಡ್ಕೊಂಬನ್ನಿ, ಅವ್ರಿಗೆ ಗೊತ್ತಾಗ್ದಂಗೆ ಎಲ್ಲಿಗಾರ ಎಲ್ಲಿಗೆ ಹೋಗ್ತಾರೆ ಏನು ಮಾಡ್ತಾರೆ ಅಂತಂದೇಳಿ ದಯವಿಟ್ಟು ಒಂದ್ಸರಿ ನೋಡಿ ಮಕ್ಕಳನ್ನ ಗಮನಿಸಿ. ಬರೀ ನಾವು ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ನಮ್ಮ ಮಕ್ಕಳನ್ನ ಒಳ್ಳೊಳ್ಳೆ ಬಟ್ಟೆ, ಒಳ್ಳೊಳ್ಳೆ ಪುಸ್ತಕ, ಒಳ್ಳೊಳ್ಳೆ ಶೂ ಎಲ್ಲ ಕೊಡ್ಸಿರ್ತೀವಿ, ಅವು ಓದಕ್ಕೆ ಹೋಯ್ತವೆ ಏನಕ್ಕೆ ಹೋಯ್ತವೆ ಸ್ವಲ್ಪ ನೋಡ್ಕೊಂಬನ್ನಿ ಅಂತಂದು ಹೇಳಿ ನಾನು ಅವಾಗ ಅವಾಗ ನಮ್ಮ ಸ್ನೇಹಿತರುಗಳು ಹೇಳ್ತಿರ್ತೀನಿ, ಮತ್ತು ಜನಗಳಿಗೂ ಹೇಳ್ತಾ ಇರ್ತೀನಿ ವೀಡಿಯೋ ಮಾಡಿ. ಅದರಿಂದ ನಾನು ಸುಮ್ಮನೆ ಹೋದಾಗ ನೋಡ್ತಿದ್ದೆ, ಆ ಹುಡುಗಿ ಯಾವ್ಯಾರ ಜೊತೆಗೋ ಗಾಡಿಲೇ ಹೋಗೋದು, ಒಂದು ಹುಡುಗನ ಜೊತೆಗೆ ನೋಡಿದ್ದೆ ನಾನು, ಗಾಡೀಲಿ ಹೋಗೋದು, ಜೊತೆಗೆ ಹೋಗೋದು, ಯಾವಾಗಲೂ ಸುತ್ತಾಡೋದು, ಕಾಲೇಜಿಗೆ ಸರಿಯಾಗಿ ಹೋಗ್ತಾ ಇರಲಿಲ್ಲ. ಇಲ್ಲಿ ಮನೇಲಿ ಸುಳ್ಳು ಹೇಳಿ ಹೋಗ್ತಿದ್ಲು, ನಾನು ಕಾಲೇಜ್ಗೆ ಹೋಗ್ತೀನಿ, ಸ್ಪೆಷಲ್ ಕಾಲ್ ಕ್ಲಾಸ್ ಇದೆ ಅಂತಂದು ಹೇಳ್ಬಿಟ್ಟು. ಯಾವಾಗ ನೋಡೋರು ಹಿಂಗೇ ತಂದೆ ತಾಯಿಗೆ ಭಾಳ ನಂಬಿಕೆ, ಓ ನನ್ನ ಮಕ್ಕಳು ಸುಳ್ಳು ಹೇಳಲ್ಲ, ನನ್ನ ಮಕ್ಕಳು ಸತ್ಯ ಹೇಳ್ತಾರೆ, ಬಾ ಅಷ್ಟು ಚೆನ್ನಾಗಿ ಮನೇಲಿ ಡೌ ಮಾಡ್ತಾರಲ್ಲ ಇವತ್ತಿನ ಮಕ್ಕಳು. ಮುಂಚೆ ದೊಡ್ಡವ್ರು ಸುಳ್ಳು ಹೇಳೋರು, ಸಣ್ಣ ಮಕ್ಕಳೆಲ್ಲ ಸುಳ್ಳು ಹೇಳ್ತಾ ಇರಲ್ಲ, ಇವಾಗ ಹಂಗಲ್ಲ, ದೊಡ್ಡವ್ರು ಸತ್ಯ ಹೇಳಿದ್ರು ಕೂಡ ಮಕ್ಕಳು ಓಹೋ ಸತ್ಯ ಗೊತ್ತಿಲ್ಲ, ಹುಡ್ತಿರೋಕ್ಕೆ ಸುಳ್ಳು ಹೇಳ್ಕೊಂಬರ್ತವೆ. ಈ ರೀತಿ ಮಕ್ಕಳಿದ್ದಾರೆ. ದಯವಿಟ್ಟು ಸ್ವಲ್ಪ ನಿಮ್ಮ ಮಕ್ಕಳ ಕಡೆ ಗಮನ ಇರಲಿ, ಯಾಕಂದರೆ ತುಂಬ ಬೇಜಾರಾಗುತ್ತೆ. ಹೇಳ್ಬಾರ್ದು ಅಂದ್ಕೊಂಡಿದ್ದೆ, ಆದರೆ ಹೇಳ್ಬೇಕು. ಯಾಕಂದ್ರೆ ನೋಡಿ, ಆ ಮಗನಿಗೂ ಈ ನನ್ನ ನಮ್ಮ ಫ್ರೆಂಡು ಇಬ್ಬರು ಫ್ರೆಂಡೇ ಏನು ಮಾಡೋಣ, ಕರೆದ್ರು ಒಂದಿನ ಏನೋ ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೀವಿ ಇಬ್ರಿಗೂ, ಏನು ಮಾಡೋದು ಅಂತ ಹೇಳಿದರು. ನಾನು ಈ ಹುಡುಗನ ಅಪ್ಪನಿಗೆ ಹೇಳಿದೆ, ಬೇಡ ಕಣೋ, ಇನ್ನು ಸ್ವಲ್ಪ ದಿನ ಯಾಕೆ ಆ ಹುಡುಗನಿಗೆ ಈಗಲೇ ಮದುವೆ ಮಾಡ್ತೀಯ, ಇನ್ನೂ ಓದಲಿ ಅವನಪ್ಪ, ಇನ್ನು ಕೇವಲ ಇಪ್ಪತ್ತಾರು ವರ್ಷ ಇಪ್ಪತ್ತೆಂಟು ವರ್ಷ ಆಗಿದೆ, ಬೇಡ, ಏನೋ ನಮ್ಮ ಕಾಲದಲ್ಲಿ ಹಂಗೆ ಇತ್ತು ಆದ್ವಿ, ಆದರೆ ಇವತ್ತಿನ ಹೆಣ್ಮಕ್ಳು ಸಂಸಾರ ಮಾಡೋಕ್ಕೆ ಬರಲ್ಲ, ಕೆಲವರು ಸಂಸಾರ ಹಾಳು ಮಾಡೋಕೆ ಬರ್ತಾರೆ, ಈಗ ಹೆಂಗೋ ನೆಮ್ಮದಿ ಆಗಿದ್ದೀರಿ, ಬೇಡ, ದಯವಿಟ್ಟು ಬೇಡ, ನನ್ನ ಮಾತು ಕೇಳಿ ಅಂತಂದು ಹೇಳಿದೆ. ಯಾಕಂದರೆ ಆ ಹುಡುಗಿ ನಡೀತಾ ಬಗ್ಗೆ ಮಾತಾಡಿರಲಿಲ್ಲ ನಾನು, ನಾನ್ಯಾಕೆ ಮಾತಾಡಲಿ, ಯಾಕಂದರೆ ಅವರ ನಂಬಿಕೆಗೆ ಯಾಕೆ ನಾವು ಮಣ್ಣಾಕಬೇಕು, ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಮದುವೆ ಮಾಡಲೇಬೇಕು ಅಂತಂದೇಳಿ. ನಾ ನಾ ಹೇಳ್ತಿರೋದೇನು ಬೇಡ, ಇನ್ನೂ ಸ್ವಲ್ಪ ದಿನ ಬೇಡ.
ಇನ್ನೊಂದು ಸ್ವಲ್ಪ ದಿನ ಬೇಡ, ಸ್ವಲ್ಪ ವೆಯ್ಟ್ ಮಾಡೋಣ, ಕಾಯೋಣ ಅಂತಂದು ಹೇಳಿದೆ. ಮತ್ತು ಆ ಹುಡುಗಿಯರಪ್ಪರು ಕೂಡ ಅವರು ಕೂಡ ಸ್ಪೆಷಲಾಗಿ ಕರೆದ್ರು, ಬಾರೋ ಒಂದಿನ ಮಾತಾಡ್ಬೇಕಂತ. ಏನು ಅಂದರು, ನಾನು ಹೋದೆ, ಹಿಂಗೈತೆ ಅವನಿಗೆ ನೋಡು ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೀವಿ, ಏನು ಮಾಡೋಣ? ನಾನು ಹೇಳಿದೆ, ಫಸ್ಟು ನಿನ್ನ ಮಗಳನ್ನ ಕೇಳ್ಕೊಳ್ರಪ್ಪ ಅಂತಂದು ಹೇಳಿದೆ ನಾನು. ಯಾಕಂದ್ರೆ ಇವರಿಗೆ ಬೇಡ ಅಂತ ಹೇಳಿದ್ದೆ. ಇವ್ರಿಗೆ ಹೇಳಿದ್ದೇನು, ಹುಡುಗಿಯರಪ್ಪ ಅಮ್ಮನಿಗೆ, ನಿನ್ನ ಮಗಳನ್ನ ವಿಚಾರ ಮಾಡಿ, ನಿನ್ನ ಮಗಳನ್ನ ಕೇಳಿ ಫಸ್ಟು, ಯಾರನ್ನ ಮದುವೆ ಆಗಬೇಕು ಅಂತ ಕೇಳಿ, ದುಡುಕಬೇಡಿ, ಮದುವೆ ವಿಷಯ ಮದುವೆ ವಿಷಯದಲ್ಲಿ ದುಡುಕೋಕೋಬೇಡಿ. ಇವತ್ತಿನ ಮಕ್ಕಳು ಭಾಳ ಮುಂದುವರೆದಿದ್ದಾರೆ, ನೀವು ಗಮನಿಸಿಲ್ಲ. ನಿಮ್ಮ ಮಕ್ಕಳು ಕಾಲೇಜ್ಗೆ ಹೋಗ್ತಾರೆ ಅನ್ಕೊಂಡಿದ್ದಾರೆ ಅಷ್ಟೇ. ದಯವಿಟ್ಟು ಬೇಡ, ನಿಮ್ಮ ಮಕ್ಕಳನ್ನ ಕೇಳಿ, ನಿಮ್ಮ ಮಗಳನ್ನ ಕೇಳಿ ನೀನು ಮುಂದುವರ್ಸಪ್ಪ. ನಿನ್ನ ಮಗಳು ಏನು ಹೇಳ್ತಾಳೋ ಅದನ್ನು ಕೇಳಪ್ಪ. ಯಾಕಂದರೆ ಇಷ್ಟೇ ಇಲ್ಲದ್ದು ಮಾಡಿದ್ರೆ ನಾಳೆ ಅವ್ರು ಚೆನ್ನಾಗಿರಲ್ಲ, ನೆಮ್ಮದಿಯಾಗಿರೋಕ್ಕಾಗಲ್ಲ, ಯಾರೂ ನೆಮ್ಮದಿಯಾಗಿರಲ್ಲ, ನೀವು ನೆಮ್ಮದಿಯಾಗಿರಲ್ಲ, ಆ ಕೊಟ್ಟ ಮನೆಯೂ ನೆಮ್ಮದಿಯಾಗಿರಲ್ಲ. ಬೇಡ ಕಣೋ, ಸ್ವಲ್ಪ ನಿಮ್ಮ ಮಗಳನ್ನ ಕೇಳು ಅಂತ ಹೇಳಿದೆ. ಆ ಹುಡುಗಿ ಸುಳ್ಳು ಹೇಳ್ತು, ಅಪ್ಪ ನೀನು ಹೆಂಗೆ ಹೇಳ್ತೀವೋ ಹಂಗೆ, ನಮ್ಮ ಮುಂದೆ ಕುಂದ್ಸ್ಕೊಂಡು ಕರೆದ್ರು, ನೀವು ಹೆಂಗೆ ಹೇಳ್ತೀರ ಹಂಗೆ ಅಂತಂದು ಹೇಳ್ತು. ಗೊತ್ತಾಯ್ತಾ? ನೀವು ಹೆಂಗೆ ಹೇಳ್ತೀರ ಹಂಗೆ ನಾನು ನೀ ತೋರಿಸಿ ಹುಡುಗನ್ನ ಮದುವೆ ಆಗ್ತೀನಿ ಅಂತಂದು ಹೇಳ್ತು. ಆದರೂ ಪಾಪ ಮದುವೆ ಮಾಡಿದರು ಇಬ್ರಿಗೂ, ಇಬ್ಬರು ಮದುವೆ ಮಾಡಿದರು. ಒಂದೇ ತಿಂಗಳು ರೀ, ಒಂದೇ ತಿಂಗಳು, ಒಂದೇ ತಿಂಗಳು ಚೆನ್ನಾಗಿದ್ದಿದ್ದು. ಅದು ಚೆನ್ನಾಗಿದ್ದರು ನಾವು ಕಣ್ಣು ಕಾಣಿಸಿದ್ದು ಅಷ್ಟೇ, ಒಂದೇ ತಿಂಗಳು ಅಷ್ಟೇ ಚೆನ್ನಾಗಿದ್ದದ್ದು. ಇವತ್ತು ಒಂದು ತಿಂಗಳಿಗೆ ಸಂಬಂಧ ಕಿತ್ತೋಗಿದೆ. ಈ ಕಡೆ ಹುಡುಗಿಯರ ಮನೆಯವರು ನೆಮ್ಮದಿಯಾಗಿಲ್ಲ, ಈ ಕಡೆ ಇವರು ಮನೆಯವರು ನೆಮ್ಮದಿಯಾಗಿಲ್ಲ. ಇಬ್ಬರು ಫ್ರೆಂಡೇ, ಇಬ್ರಿಗೂ ಸಮಾಧಾನ ಮಾಡಿ ಮಾಡಿ ಸಾಕಾಗಿದೆ. ಏನಾಗುತ್ತೆ, ಏನಾಗಿದೆ ಅಂದರೆ ನೋಡಿ, ಆ ಹುಡುಗಿ ಕಾಲೇಜಲ್ಲಿ ಲವ್ ಮಾಡ್ತಿತ್ತು, ನಾನು ನೋಡಿದ್ದೆ, ಅವ್ರಿಗೆ ಮುನ್ಸೂಚನೆ ಕೊಟ್ಟಿದ್ದೆ, ಸ್ವಲ್ಪ ಯೋಚನೆ ಮಾಡಿ ನೋಡಿ ಚೆಕ್ ಮಾಡಿ ಅಂತ ಹೇಳಿದ್ದೆ. ಅವ್ರು ಕೇಳಲಿಲ್ಲ, ಯಾಕಂದರೆ ಅವ್ರ ಮಕ್ಕಳು ಅವ್ರಿಗೆ ಇಷ್ಟ, ಅದರಿಂದ ಜಾಸ್ತಿ ಹೇಳಕ್ಕೆ ಹೋಗಲಿಲ್ಲ. ಅದರಿಂದ ಹುಡುಗಿ ಯಾರನ್ನೋ ಲವ್ ಮಾಡ್ತಿದ್ಲು ಆ ಹುಡುಗನ್ನ, ಈಗ ಈ ಹುಡುಗ ಇಷ್ಟ ಆಗಿಲ್ಲ. ಈಗ ಮದುವೆ ಆಗಿ ಒಂದು ತಿಂಗಳಾದ ಮೇಲೆ ಆ ಹುಡುಗ ಮತ್ತೆ ತಿರ್ಗಾ ಫೋನ್ ಕಾಂಟ್ಯಾಕ್ಟು, ಮತ್ತೆ ಎಲ್ಲಿಗಾರು ಹೋಗ್ತೀನಿ ಅಂತೇಳಿ ಆ ಹುಡುಗನ ಜೊತೆಗೆ ಹೋಗೋದು, ಈ ಥರ ಮಾಡಿ ಇವರಿಗೆ ಇವಾಗ ನೆಮ್ಮದಿ ಇಲ್ಲ. ಇವರು ಇವಾಗ ಅಳುತ್ತಾರೆ, ಮನೆಗೆ ಹೋದರೆ ನಿನ್ನ ಮಾತು ಕೇಳಿಲ್ಲ, ನಿನ್ನ ಮಾತು ಕೇಳಿಲ್ಲ ನಾನು ಅಂತಂದು ಹೇಳಿ ಇವರು ಭಾಳ ಅಳುತ್ತಾರೆ. ಹತ್ತರು ಎಲ್ಲ ಮಾಡಿದರು. ಈಗ ಎಂತೆಂಥ ಕೇಸ್ ಹಾಕಿದ್ದಾರೆ ಅಂದರೆ ನಿಜವಾಗ್ಲೂ ಅದು ಹೇಳೋಕ್ಕಾಗಲ್ಲ, ಆ ರೀತಿ ಕೇಸ್ ಹಾಕಿದ್ದಾರೆ. ಅದಕ್ಕೆ ಮದುವೆ ಮಾಡೋರು, ಮದುವೆ ಮಾಡ್ಕೊಳ್ಳೋರು ಭಾಳ ಯೋಚನೆ ಮಾಡಿ ನಿಮ್ಮ ಮಕ್ಕಳಿಗೆ ಮದುವೆ ಮಾಡಿ. ಸುಮ್ಮ ಸುಮ್ಮನೆ ಹುಡುಗ ಸಿಕ್ಕನೆ ಹುಡುಗಿ ಸಿಕ್ಕಿದಾಳಂತಂದೇಳಿ ಮದುವೆ ಮಾಡಬೇಡಿ. ಇವತ್ತಿನ ಹೆಣ್ಣು ಮಕ್ಕಳು ನೂರಲ್ಲಿ ಎಂಬತ್ತು ಜನ ಸಂಸಾರ ಮಾಡುವವರಲ್ಲ, ಸಂಸಾರ ಹಾಳು ಮಾಡೋಕ್ಕೆ ಬಂದಿರ್ತಾರೆ. ದಯವಿಟ್ಟು ಎಚ್ಚರಿಕೆ. ಎಲ್ಲ ತಿರ್ ಸೋಕಿ ಮಾಡೋರಷ್ಟೇ. ಅವ್ರು ಕೇಳಿದ್ದು ಕೊಡಿಸಿದರೆ, ಅವ್ರು ಹೇಳಿದ್ದು ಮಾಡಿದರೆ, ಅವ್ರು ಕೇಳಿದಾಗ ದುಡ್ಡು ಕೊಟ್ಟರೆ ಮಾತ್ರ ಒಳ್ಳೆ ಗಂಡ, ಇಲ್ಲಾಂದರೆ ಬೇವರ್ಸಿ ನನ್ನ ಮಕ್ಕಳು ನಾವೆಲ್ಲ. ಅದರಿಂದ ದಯವಿಟ್ಟು ಯೋಚನೆ ಮಾಡಿ. ಇದು ನಮ್ಮ ಫ್ರೆಂಡ್ಸು ಭಾಳ ತುಂಬ ಬೇಜಾರಾಗಿ ಅಡ್ಮಿಟ್ ಆಗವನೆ, ವಿಷ ಕುಡಿದು ಬಿಟ್ಟಿದ್ದ. ಏನು ಮಾಡೋಣ, ಉಳಿಸ್ಕೊಳ್ಳೋ ಪ್ರಯತ್ನ ನಡೀತಾ ಇದೆ. ಆದಷ್ಟು ಬೇ ಬದುಕಲಿ ಅಂತಂದೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ. ನೋಡಿ, ಮದುವೆ ಮಾಡೋರು, ಮದುವೆ ಮಾಡ್ಕೊಳ್ಳೋರು ಹುಡುಗರು ಭಾಳ ಯೋಚನೆ ಮಾಡಿ ಮದುವೆ ಆಗಿರಿ. ಸುಮ್ಮ ಸುಮ್ಮನೆ ದುಡ್ಡು ಖರ್ಚು ಮಾಡಬೇಡಿ. ಅವ್ರದ್ದು ಸುಮಾರು ದುಡ್ಡು ಖರ್ಚಾಯಿತು, ಇವ್ರದ್ದು ಸುಮಾರು ದುಡ್ಡು ಖರ್ಚಾಯಿತು. ಆ ದುಡ್ಡು ಖರ್ಚಾಗಿರೋದು ಅನ್ಯಾಯವಾಗಿ ಹೋಯ್ತು ಅದು ದುಡ್ಡು. ಸುಮಾರೊಂದು ಇವ್ರದ್ದೊಂದು ಇಪ್ಪತ್ತೈದು ಮೂವತ್ತು ಲಕ್ಷ ಖರ್ಚಾಯಿತು, ಅವ್ರದ್ದು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ. ಯಾಕಂದ್ರೆ ಅವ್ರು ಇವ್ರನ್ನೆಲ್ಲ ಕರೆಸಿ ಕರೆಸಿ ಪರಿಸಿ ಎಲ್ಲ ಚೌಟ್ರಿಲಿ ಮದುವೆ ಮಾಡಿದ್ರು. ಬೇಡ ಅಂತೇಳಿದ್ರೆ ಕೇಳಿಲ್ಲ. ಚೌಟ್ರಿ ಬೇಡ ಕಂಡ್ರು, ಯಾಕ್ರ ಅಷ್ಟು ಲಕ್ಷ ಕೊಡ್ತೀರಾ ಚೌಟ್ರಿಗೆ? ಇಬ್ಬರಿಗೂ ಬೈದೆ ನಾನು, ಇಬ್ಬರು ಅರ್ಧ ಅರ್ಧ ದುಡ್ಡು ಹಾಕಿ ದೊಡ್ಡ ಚೌಟ್ರಿಲಿ ಮದುವೆ ಮಾಡಿದರು. ಇವತ್ತು ಜೀವನ ಇಬ್ಬರು ನೆಮ್ಮದಿಯಾಗಿಲ್ಲ, ಆ ಮನೆಯವರು ನೆಮ್ಮದಿಯಾಗಿಲ್ಲ, ಈ ಮನೆಯವರು ನೆಮ್ಮದಿಯಾಗಿಲ್ಲ. ಪಾಪ ಆ ಅವಮಾನ ತಡ್ಕೊಳಕ್ಕಾಗದೆ ಇವತ್ತು ಹುಡುಗನಪ್ಪ ವಿಷ ಕುಡ್ದವನೆ, ಸಾವು ಬದುಕಿನ ಮಧ್ಯದಲ್ಲಿ ಓಡಾಡ್ತಾ ಇದ್ದಾನೆ. ದೇವರೇ, ನನ್ನ ಸ್ನೇಹಿತನ ಬದುಕಿಸ್ಕೊಡು ಅಂತ ನಾನು ಕೇಳ್ಕೊತ ಇದ್ದೀನಿ. ನಮಸ್ಕಾರ. ಮುಂದೆ ಮಾತಾಡೋಕ್ಕಾಗಲ್ಲ, ಏನಾಗುತ್ತೆ ಮುಂದೆ ಮತ್ತೆ ಮುಂದಿನ ಎಪಿಸೋಡ್ ತಿಳಿಸ್ತೀನಿ. ನಮಸ್ಕಾರ.